ಜಾಗತಿಕವಾಗಿ ಮೋದಿಯವರ ಪ್ರಭಾವವನ್ನು ಗಮನಿಸಿದರೆ ಇವರಿಗೆ ದೇಶದಲ್ಲಿಯೇ ಅಷ್ಟೇ ಅಲ್ಲ, ಜಾಗತಿಕವಾಗಿಯೂ ಪ್ರತಿಸ್ಪರ್ಧಿಗಳು, ವೈರಿಗಳು ಇರುವುದು ಸಹಜ. ಹೀಗಿರುವಾಗ ಇವರಿಗೆ ಅಪಾಯ ತರಲು ಹವಣಿಸುವ ಶಕ್ತಿಗಳು ಸದಾ ಸಕ್ರಿಯವಾಗಿರುತ್ತವೆ ಎನ್ನಬಹುದು. ಆದರೆ ಭಾರತದ ಸುರಕ್ಷಾ ಸಾಮರ್ಥ್ಯ ವಿಶ್ವದಲ್ಲಿಯೇ ಅತ್ಯುತ್ತಮರ ಪಟ್ಟಿಯಲ್ಲಿರುವುದರಿಂದ ಭಾರತದ ಪ್ರಧಾನಿಗಳ ಸುರಕ್ಷತೆ ಬಲಾಢ್ಯವಾಗಿದೆ. ಆದರೂ ವೈರಿಗಳಂತೂ ಸದ್ದಿಲ್ಲದೆ ತಮ್ಮ ಪ್ರಯತ್ನದಲ್ಲಿ ಮುಂದುವರೆದು ಅವಕಾಶಕ್ಕೆ ಕಾಯುತ್ತಿರುತ್ತಾರೆ ಎನ್ನುವುದಂತೂ ಸತ್ಯ. ಇದು ಪ್ರತಿಯೊಬ್ಬ ರಾಷ್ಟ್ರೀಯ, ಜಾಗತಿಕ ಪ್ರಭಾವಿ ನಾಯಕರಿಗೆ ಇರುವಂತಹ ಸಾಮಾನ್ಯ ಸ್ಥಿತಿ ಎನ್ನಬಹುದು. ಆದರೆ ಅಮೇರಿಕಾದಂಥ ಒಂದು ದೇಶ ಇಂತಹ ಪ್ರಯತ್ನದಲ್ಲಿದೆ ಎಂದರೆ ಅದು ಬಹಳ ಗಂಭೀರ ವಿಷಯವಾಗುತ್ತದೆ. america ಮೋದಿಯವರಿಗೆ ಅಪಾಯ ಮಾಡುವ ಪ್ರಯತ್ನದಲ್ಲಿದೆ ಅಥವಾ ಪ್ರಯತ್ನ ಮಾಡಿದೆ ಎನ್ನುವುದಕ್ಕೆ ಯಾವುದೇ ದೃಢೀಕರಣವಾಗಲಿ ಆಧಾರವಾಗಲಿ ಇಲ್ಲ. ಇದಕ್ಕೆ ಯಾವುದೇ ಅಧಿಕೃತ ದೃಢೀಕರಣವಿಲ್ಲದಿದ್ದರೂ ಕೂಡ ಅಮೇರಿಕಾದ CIA ವಿರುದ್ಧ ಇಂಥ ಅನುಮಾನ ಹುಟ್ಟಲು ಕಾರಣವಾಗಿದ್ದು, CIA ಜಾಗತಿಕ ವಿದ್ಯಮಾನ ಹಾಗೂ ಇತರ ದೇಶಗಳ ಆಂತರಿಕ ವ್ಯವಸ್ಥೆಯನ್ನ ತನ್ನ ದೇಶದ ಅನುಕೂಲಕ್ಕೆ ತಕ್ಕಂತೆ ಮಾರ್ಪಡಿಸಿಕೊಳ್ಳಲು ಮಾಡಿಕೊಂಡು ಬಂದಿರುವ ತಂತ್ರ ಷಡ್ಯಂತ್ರಗಳ ಹಿನ್ನೆಲೆಯಿಂದಾಗಿ. ಈ ರೀತಿ ತನ್ನ ಅನುಕೂಲ ಲಾಭಕ್ಕಾಗಿ ಇತರ ದೇಶಗಳ ಆಂತರಿಕ ಸ್ಥಿತಿಯನ್ನ ಅಲುಗಾಡಿಸಿ ದುರ್ಬಲವಾಗಿಸಿಕೊಂಡು ಬಂದಿರುವ ಅಮೇರಿಕಾದ ಇಂತಹ ನಡೆಗಳು ಚರಿತ್ರೆಯಲ್ಲಿ ಇಂದಿಗೂ ಪ್ರತಿಧ್ವನಿಸುತ್ತಿವೆ. ದ್ವಿತೀಯ ವಿಶ್ವಯುದ್ಧದ ನಂತರ america ವಿಶ್ವದ ನಾಯಕ ರಾಷ್ಟ್ರವಾಗಲು ಶ್ರಮಿಸುತ್ತಿತ್ತು. ಆ ಸಮಯದಿಂದಲೇ CIA ಅಮೇರಿಕಾದ ಹಿತಕ್ಕೆ ವಿರುದ್ಧವಾಗಿ ನಡೆಯುವ ಯಾವ ದೇಶದ ಮೇಲಾದರೂ ತಂತ್ರ ರೂಪಿಸಲು ಆರಂಭಿಸಿತು. ಹೊರಗೆ ಅದು ಪ್ರಜಾಪ್ರಭುತ್ವಕ್ಕಾಗಿ ಹೋರಾಟ ಎನ್ನುವ ಮುಖವಾಡ ಹಾಕಿಕೊಂಡು ಒಳಗೆ ತನ್ನ ರಾಜಕೀಯ ಆಟ ಆಡುತ್ತಿತ್ತು. ಮೊದಲಿಗೆ ಆ ದೇಶದ ನಾಯಕರ ವಿರುದ್ಧ ಅಪಪ್ರಚಾರ ಮಾಡುವುದು, ನಂತರ ವಿರೋಧಿ ಬಣಗಳಿಗೆ ಹಣ ಸಹಾಯ ಮಾಡುವುದು, ಬಳಿಕ ಜನರಲ್ಲಿ ಅಸಮಾಧಾನ ಹುಟ್ಟಿಸುವುದು, ಹೀಗೆ ಅದು ಒಂದು ದೇಶದ ಆಂತರಿಕ ವ್ಯವಸ್ಥೆಯನ್ನ ಅಸ್ಥಿರಗೊಳಿಸುತ್ತಿತ್ತು. iran ನ ನಾಯಕ ಮೊಸಾದೇಗ್ ಅವರು 1953ರಲ್ಲಿ ತಮ್ಮ ದೇಶದ ತೈಲ ಸಂಪತ್ತನ್ನ ರಾಷ್ಟ್ರೀಕರಣಗೊಳಿಸಿದಾಗ ಅಮೇರಿಕಾದ ಕಂಪನಿಗಳಿಗೆ ದೊಡ್ಡ ನಷ್ಟವಾಯಿತು. ಆಗ CIA ಅವರನ್ನ ಕಮ್ಯುನಿಸ್ಟ್ ಎಂದು ಆರೋಪಿಸಿ ಅವರ ವಿರುದ್ಧ ಜನರನ್ನ ತಿರುಗಿಸಿ ಸರ್ಕಾರವನ್ನ ಉರುಳಿಸಿತು. chile ಯ ಅಲೆಂಡೆ ಕೂಡ ಇದೇ ರೀತಿ ಬಲಿಯಾಗಿದ್ದರು. ಅವರು chile ಯ ಸಂಪತ್ತು chile ಯ ಜನರದ್ದೇ ಎಂದು ಘೋಷಿಸಿದಾಗ america ಕಂಪನಿಗಳಿಗೆ ಹೊಡೆತ ತಟ್ಟಿತ್ತು. ಆಗ ಇದೇ CIA Allende ವಿರೋಧಿ ಬಣಗಳಿಗೆ ಆರ್ಥಿಕ ಸಹಾಯ ನೀಡಿ ಅಲೆಂಡೆ ವಿರುದ್ಧ chile ಯಲ್ಲಿ ಅಸಮಾಧಾನದ ಹೊಗೆಯಾಡುವಂತೆ ಮಾಡಿತ್ತು. ಆನಂತರ ಈ ಅಸಮಾಧಾನ ತೀವ್ರಗೊಂಡು ದಂಗೆಯ ಮೂಲಕ ಅವರನ್ನ ಹತ್ಯೆಗೈಸುವಂತೆ ಮಾಡಲಾಯಿತು. ಇನ್ನು cuba ದ fedel castro ಕೂಡ cuba ದಲ್ಲಿ america ಪರ ಆಡಳಿತವನ್ನ ಉರುಳಿಸಿದ್ದರು. ಆನಂತರ ಅವರು america ವಿರೋಧಿ ಸೋವಿಯತ್ ಯೂನಿಯನ್ ಜೊತೆಗೆ ಕೈ ಜೋಡಿಸಿದ್ದರು. ಹೀಗೆ america ವಿರೋಧಿ ನಡೆಗಳನ್ನು ಮುಂದುವರಿಸಿದ್ದ fedel castro ಅಮೆರಿಕಾದ ಕೆಂಗಣ್ಣಿಗೆ ಗುರಿಯಾಗಿದ್ದರು. ಆಗ ಇವರನ್ನ CIA ಕೊಲ್ಲಲು ಅನೇಕ ಬಾರಿ ಪ್ರಯತ್ನಿಸಿತ್ತು. ಆದರೆ ಇದರಲ್ಲಿ ಅದು ಯಶಸ್ಸು ಕಾಣಲಿಲ್ಲ. ಹೀಗೆ america CIA ಮೂಲಕ ತನ್ನ ಹಿತಕ್ಕಾಗಿ ಒಂದು ದೇಶದ ರಾಜಕೀಯ ವ್ಯವಸ್ಥೆಯನ್ನೇ ಬುಡಮೇಲು ಮಾಡುವ ತಂತ್ರವನ್ನ ಅನುಸರಿಸುತ್ತಲೇ ಬಂದಿದೆ.
ಇದು ಇಂದು ಬದಲಾದ ಕಾಲದಲ್ಲಿ ತನ್ನ ಹಳೆಯ ಈ ತಂತ್ರಗಾರಿಕೆಯನ್ನ ನವ ತಂತ್ರಜ್ಞಾನದ ಮೂಲಕ ಮುಂದುವರಿಸಿದೆ. ಈಗ ತಂತ್ರಜ್ಞಾನವೇ ಇದರ ಪ್ರಮುಖ ಆಯುಧವಾಗಿದೆ. ಸಾಮಾಜಿಕ ಮಾಧ್ಯಮ, ಡೇಟಾ ಮತ್ತು ಮೀಡಿಯಾ ಮೂಲಕ ಇದು ನೇರವಾಗಿ ಒಂದು ದೇಶದ ಜನರ ಮನಸ್ಸನ್ನೇ ಆ ದೇಶದ ಆಡಳಿತ ವಿರೋಧಿ ಮನೋಭಾವ ತಾಳುವಂತೆ ಮಾಡಬಲ್ಲ ಸಾಮರ್ಥ್ಯ ಹೊಂದಿದೆ. ಹೀಗೆ america CIA ಎನ್ನುವ ತನ್ನ ವಿದೇಶಾಂಗ ಗೂಢಚಾರಿಕೆಯ ಸಂಸ್ಥೆಯ ಮೂಲಕ ಗುಂಡುಗಳು, ಬಾಂಬುಗಳು ಇಲ್ಲದೆಯೇ ವಿರೋಧಿ ದೇಶಗಳ ಮೇಲೆ ಯುದ್ಧ ನಡೆಸುತ್ತದೆ. ಆ ದೇಶವನ್ನ ಆಂತರಿಕವಾಗಿ ಬದಲಾಯಿಸಿ ತನ್ನ ಅನುಕೂಲಕ್ಕೆ ತಕ್ಕಂತೆ ಬದಲಾಯಿಸಿಕೊಳ್ಳುತ್ತದೆ. ಇದರ ಇಂತಹ ಕಾರ್ಯದಲ್ಲಿ ಸಾಕಷ್ಟು ಬಾರಿ ಯಶಸ್ವಿಯೂ ಆಗಿದೆ. ಹೀಗೆ america ಎನ್ನುವ ದೈತ್ಯ ದೇಶ ತನ್ನ ಕೈಯಲ್ಲಿ CIA ಎನ್ನುವ ಪ್ರಬಲ ಶಸ್ತ್ರವನ್ನ ಹಿಡಿದು ವಿಶ್ವದ ತನ್ನ ದೊಡ್ಡಣ್ಣನ ಸ್ಥಾನವನ್ನ ಭದ್ರಪಡಿಸಿಕೊಂಡು ಬಂದಿದೆ. ಆದರೆ ಈಗ ಪರಿಸ್ಥಿತಿ ಬದಲಾಗುತ್ತಿದೆ. ಅಮೇರಿಕಾದ ಈ ಹಿಂದಿನ ಆಟಗಳನ್ನು ಹತ್ತಿಕ್ಕಬಲ್ಲ ಚಾಣಾಕ್ಷರು ರಂಗದಲ್ಲಿದ್ದಾರೆ. ಅದು ನಮ್ಮ ಮೋದಿಯವರೇ ಎನ್ನುವ ಆತಂಕ ಅಮೇರಿಕಾಕ್ಕೆ ಇರಬಹುದು ಎನ್ನುವ ಶಂಕೆ ಜಾಗತಿಕ ಜನರಲ್ಲಿ ಮೂಡಿರುವ ಸಾಧ್ಯತೆ ಇರುವುದರಿಂದ ಹಾಗೂ CIA ಹಿಂದಿನಿಂದ ನಡೆದುಕೊಂಡು ಬಂದ ರೀತಿಯ ಆಧಾರದಲ್ಲಿ ಮೋದಿಯವರಿಗೆ ಅಪಾಯ ತರುವ ಸಂಚು CIA ಮಾಡಿತ್ತು ಎನ್ನುವ ಆರೋಪ ಇತ್ತೀಚೆಗೆ ಎಲ್ಲೆಡೆ ಹರಿದಾಡಿತ್ತು. ಆದರೆ ಇದಕ್ಕೆ ಇದುವರೆಗೂ ಯಾವುದೇ ದೃಢೀಕರಣವಿಲ್ಲದಿದ್ದರೂ ಮೋದಿಯವರು ಜಾಗತಿಕವಾಗಿ ಪ್ರಭಾವಿಯಾಗಿ ಬೆಳೆಯುತ್ತಿರುವ ಹಿನ್ನೆಲೆಯಲ್ಲಿ ಅವರಿಗೆ ಆಂತರಿಕ ಹಾಗೂ ಜಾಗತಿಕವಾದ ಅಪಾಯ ಇರುವುದಂತೂ ಸಹಜ. ಆದರೆ ಆ ಅಪಾಯವನ್ನು ದೂರದಿಂದಲೇ ತಡೆಯುವ ಶಕ್ತಿ, ಚಾಣಾಕ್ಷತೆಯ ಅಸ್ತ್ರಗಳು ಕೂಡ ಭಾರತದ ಬತ್ತಳಿಕೆಯಲ್ಲಿವೆ ಎನ್ನುವುದು ಕೂಡ ಅಷ್ಟೇ ಸತ್ಯ.